ಅದು ಪೇಟೆ ಕೊಡು.
ಪೇಟೆ ಕೊಡಿ.
ಒಂದ್ ನಿಮಿಷ.
ಪುಷ್ಪಾಚಾರಿಗಳೇ,
ಇರಿ.
ಸರ್, ಏನು ಅಂತ ಹೇಳಿ.
ನಾವ್ ಹೇಳ್ತೀವಿ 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 ಸರ್, ಹೇಳ್ತೀವಿ ಸರ್.
ನಿಮ್ಗೆ ಒಂದ್ ಸನ್ಮಾನ ಏನಿಲ್ಲ, ನಿಮ್ಗೆ ಒಂದ್ ಸನ್ಮಾನ ಇಲ್ಲ.
ಇಲ್ಲ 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 ಇಲ್ಲ, ತಗೊಳ್ಳಿ
ಒಂದ್ ನಿಮಿಷ ಹೇಳಿ, ಆಗ್ಲಿ ಆಗ್ಲಿ.
ನೋಡಿ, ಹಾಕೊಳ್ಳಿ. ಇರಪ್ಪ.
ಸನ್ಮಾನ ನಿಮ್ಗೆ
ಪ್ರೀತಿಯ ಸನ್ಮಾನಕ್ಕೆ.
ಸನ್ಮಾನ ಮಾಡ್ತಾ ಇದೀವಿ ನೋಡಿ, ಏನಕ್ಕೆ ಅಂತ ನೋಡಿ.
ತೋರ್ಸ್ರಪ್ಪ ಏನಕ್ಕೆ ಅಂತ. ನಿಂತು.
50 ಕೋಟಿ ಆಸ್ತಿ ತೆರಿಗೆ ವಂಚನೆ ಮಾಡೋದಕ್ಕೆ ನಿಮ್ಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಒಂದ್ ನಿಮಿಷ, ನೀವು ದಯಮಾಡಿ ಒಂದ್ ನಿಮಿಷ ಕೂತ್ಕೊಂಡ್ರೆ
ಬಂಧುಗಳೇ ನಮಸ್ಕಾರ.
ನಮಸ್ಕಾರ.
ಸರ್, ದಯಮಾಡಿ ದಯಮಾಡಿ ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು ಹೇಳ್ತೀನಿ
ಇವತ್ತು
ಇಲ್ಲ ಇಲ್ಲ,
ಸರ್.
ಹೇಳೋದಿರ್ಲಿ, ಈಗ ನೀವೇನ್ ಮಾಡಿದ್ದೀರಾ ಅದು
ಬಸವಾಚಾರ್ಯ ಅವ್ರಿಗೆ
ಸರ್, ದಯಮಾಡಿ ಒಂದ್ ನಿಮಿಷ ಕೂತ್ಕೊಳ್ಳಿ.
ಜಗಜ್ಜಾಹೀರಾಗಿದೆ, ನೀವ್ ಹೇಳೋದೇನ್ ಬೇಕಾಗಿಲ್ಲ.
ಬಸವಾಚಾರ್ಯ ಅವ್ರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಏನು 50 ಕೋಟಿ ಆಸ್ತಿ ತೆರಿಗೆ ಕಡತನ, 50 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಆಸ್ತಿ ತೆರಿಗೆಯ ಫೈಲ್ಗಳನ್ನ ಕಣ್ಮರೆ ಮಾಡಿರುವಂತಹ ಬಸವಾಚಾರ್ಯ ಅವರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಬಸವಾಚಾರಿ ಒಬ್ರು
ಅದ್ಭುತವಾಗಿ ಕಾರ್ಯಕ್ರಮ ಮೂಡಿಬಂದಿದೆ. ಈ ರೀತಿಯಾದಂತಹ ಒಂದು ಅಭಿಯಾನವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಇರುವಂತಹ ಸರ್ಕಾರಿ ಅಧಿಕಾರಿಗಳು, ಭ್ರಷ್ಟ ಸರ್ಕಾರಿ ಅಧಿಕಾರಿಗಳಿಗೆ ಸನ್ಮಾನ ಮಾಡುವ ಮೂಲಕ ಅವರನ್ನ ಪ್ರಶಂಸಿಸ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರ ಬಿಬಿಎಂಪಿಯ ಕಮಿಷನರು ಇದನ್ನೆಲ್ಲ ನೋಡ್ಬೇಕು, ಯಾವ ರೀತಿ ಬಿಬಿಎಂಪಿಯಲ್ಲಿ ಅವ್ಯವಹಾರ, ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಮತ್ತು ಎಷ್ಟು ಧೈರ್ಯದಿಂದ ಅದೇ ಸೀಟಲ್ಲಿ ಕೂತಿದಾರಲ್ಲ, ಅದಕ್ಕೆ ಇವ್ರಿಗೆ ನಾವೊಂದು ದೊಡ್ಡ ಸಲಾಮ್ ಹೇಳ್ಬೇಕು. ಇಷ್ಟೆಲ್ಲ ಹಗರಣ ಮಾಡ್ಕೊಂಡಿದ್ದು ಈ ಸೀಟಲ್ಲಿ ರಾಜಾರೋಷವಾಗಿ ಕೂತ್ಕೊಂಡು ಇನ್ನೂ ಡೀಲ್ ಮಾಡ್ಕೊಳ್ಳಿ, ಇನ್ನೂ ಅವ್ಯವಹಾರ ಮಾಡ್ಕೊಳ್ಳಿ ಅಂತ ಬಿಟ್ಟಿರುವಂತಹ ಬಿಬಿಎಂಪಿ ಅಧಿಕಾರಿಗಳು ಇವ್ರ ಮೇಲೆ ಯಾವ ರೀತಿ ಕ್ರಮನೂ ತಗೊಂಡಿಲ್ಲದೆ ಇರೋ ಕಾರಣ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವ್ರಿಗೆ ಏನಾದ್ರು ಒಂದು ಹೇಳ್ಬೇಕಲ್ವಾ, ಬಿಬಿಎಂಪಿ ತಿಳಿಸ್ಬೇಕಲ್ವಾ, ಇಂಥ ಅಧಿಕಾರಿಗಳಿದ್ದಾರೆ, ಇವ್ರಿಗೆಲ್ಲ ನಾವು ಸನ್ಮಾನ ಮಾಡ್ತಾನೆ ಬರ್ತೀವಿ ಅಲ್ವಾ ಸ್ವಾಮಿ? ಈಗ ಇಲ್ಲಿ ನೋಡಿ, ಹೌದು, ಈ
ಅದರಲ್ಲಿ ಇವರ
ನೀವು ಹೇಳ್ತಾ
ರೀತಿಯಾಗಿ
ಇವರ ಇವರ ಹೆಚ್ಚುಗಾರಿಕೆ
ಇದ್ದೀರಿ, ನೀವು ಹೇಳ್ತಾ ಇದ್ದೀರಿ. ನಾ ಈಗ
ಹೆಚ್ಚುಗಾರಿಕೆ ಏನು
ಏನಂದ್ರೆ ಇವ್ರು ಎಷ್ಟು ಪ್ರಾಮಾಣಿಕರು ಅಂದ್ರೆ,
ನೀವು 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 ನೀವು
ಪ್ರಾಮಾಣಿಕರು
ಇವ್ರು ಎಷ್ಟು ಪ್ರಾಮಾಣಿಕರು ಕೆಲಸದಲ್ಲಿ ಅಂತಂದ್ರೆ, ಸ್ವಯಂ ಕಡತವನ್ನ ಅಂದ್ರೆ
ಹೇಳ್ತಾ ಇದ್ದೀರಿ. ಅಲ್ಲಲ್ಲ, ಪ್ರಾಮಾಣಿಕತೆ ಅನ್ನೋದು ಬರ್ತದೆ. ಅದು 50 ಕೋಟಿ ಬರ್ಬೇಕಾ ಇಲ್ಲ ಅನ್ನೋದು
ಬಂದಿದೆ ಈಗ, ಈಗ
ಕಡತವನ್ನ
ಬರ್ತದೆ,
ಬಂದಿದೆ
ಮನೆಗೆ
ಬರುತ್ತೆ. ಅದು 50 ಕೋಟಿ ಬರ್ಬೇಕಾ ಇಲ್ಲ ಅನ್ನೋದು, ಯಾರು ತಪ್ಪು ಮಾಡಿದ್ದಾರೆ ಅನ್ನೋದು ತನಿಖೆ ನಡೀತಾ ಇದೆ.
ಕಡತವನ್ನ ಅಲ್ಲಲ್ಲ, ನೀವೆಷ್ಟು ಇಲ್ಲಿ ಸ್ನೇಹಿತರೆ, ಇವ್ರು ಎಷ್ಟು ಪ್ರಾಮಾಣಿಕರು ಅಂದ್ರೆ, ಆ ಒಂದು ಯಾವ್ದೋ ಒಂದು ಆಸ್ಪತ್ರೆ ಕಡತವನ್ನ ಸ್ವತಃ ಮನೆಯಲ್ಲಿ ತಗೊಂಡೋಗಿ ಇಟ್ಕೊಂಡು, ಅಂದ್ರೆ ಇಲ್ಲಿ ಕೆಲಸ ಮಾಡೋದಕ್ಕೆ ಅದನ್ನ ಸರಿಯಾಗಿ ಇದ್ ಮಾಡೋದಕ್ಕೆ ಇದು ಸಮಯ ಸಾಲದೆ ಸ್ವತಃ ಇವರು ಮನೆಗೆ ತಗೊಂಡೋಗಿ ಅದನ್ನ ಮಾಡ್ತಿರುವಂತ ಪರಮ ಪರಮ ಏನ್ ಹೇಳ್ತೀವಿ, ಭ್ರಷ್ಟರು ಅಂತಿರೋ ಅಥವಾ ಪ್ರಾಮಾಣಿಕರು ಅಂತಿರೋ ನೀವೇ ಯೋಚನೆ ಮಾಡಿ.
ನಾನು ಹಾಕಿದ್ದೀನಿ, ಬರ್ತದೆ. ಹಾ, ಹೌದೌದೌದೌದು, ಅದೇ ಕೆಲಸ. ಹಾ ಹಾ, ಆಯ್ತು ಆಯ್ತು ಆಯ್ತು. ಹ್ಮ್ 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 ಭ್ರಷ್ಟರು ಅಂತಾನೆ ಹೇಳಿ. ಎಸ್, ಭ್ರಷ್ಟರು.
ನೋಡಿ.
ಪರಮ ಪ್ರಾಮಾಣಿಕ ವ್ಯಕ್ತಿಯನ್ನ ನಾವ್ ಹೇಳ್ತೀವಿ, ಒಬ್ಬ ಅವ್ರು ಸನ್ಮಾನ ಮಾಡಕ್ ಬಂದ್ವಿ
ಆಯ್ತು ಆಯ್ತು ಆಯ್ತು. ಹಾ, ಅಲ್ಲಲ್ಲ,
ಅಲ್ಲ,
ಬೇರೆ ತರ.
ಅಂತೋನಿ ಸ್ವಾಮಿ ಅವರೇ, ಅಂತೋನಿ ಸ್ವಾಮಿ ಅವರೇ, ನಾನು ಒಂದ್ ನಿಮಿಷ ಇರಿ ಅಂತ ನಾನು ಕೇಳಿದೆ, ನೀವು
ಇಷ್ಟೆಲ್ಲ ಆದ್ರೂ ನೋಡಿ ಸಮರ್ಥಿಸ್ಕೊಳ್ಳೋದು ನೋಡ್ರಿ, ಯಾವ ರೀತಿಯಾಗಿ ಸಮರ್ಥಿಸ್ಕೋತಾರೆ.
ಈಗ
ಇದು
ಅದಕ್ಕೆ ಅವಕಾಶ ಕೊಡ್ಲಿಲ್ಲ.
ಇಲ್ಲ, ಅವಕಾಶ ಅಲ್ಲ ಅಲ್ಲ, ಈಗ
ಹಾ, ಅಲ್ಲಲ್ಲ, ಒಂದ್ ನಿಮಿಷ,
ಇದು
ನೀವು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಅವಕಾಶಗಳನ್ನ ನಿಮ್ಗೆ ಕೊಟ್ಟಾಗಿದೆ.
ಹೇಳಿ.
ದಯಮಾಡಿ ಇರಿ ಅಂತ ನಾನು ನಿಮ್ಗೆ ಕೇಳಿದೆ.
ಹ್ಮ್ ಹ್ಮ್
ನೀವು ಅವಕಾಶ ನನಗೆ ಕೊಡ್ಲಿಲ್ಲ ಅಂದ್ರೆ ನಾನು ಏನು ಮಾಡಕ್ಕೆ?
ಅವಕಾಶ ಎಲ್ಲಿ ಕೊಡ ಸರ್? ಈಗ ನೀವು ಒಂದೇ ಒಂದೇ ಎರಡ ಮಾಡಿರೋದು.
ನಿಮ್ಗೆ ಸರ್ಕಾರ ಅವಕಾಶ ಕೊಟ್ಟಿದೆ,
ನೀವು ಈ
ಆಯ್ತಪ್ಪ,
ಆ ದುರುಪಯೋಗ
ಮಾತ್ರ ಅಲ್ಲ, ಆ
ಹಾ,
ಪಡ್ಕೊಂಡಿರೋದಕ್ಕೆ
ಆಫೀಸಲ್ಲಿ ಇದ್ದಕ್ಕೂ ಬೇಕಾದಷ್ಟು ಮಾಡಿದ್ರೆ ನಮ್ಗೆ ಮಾಹಿತಿ ಬಂದಿದೆ.
ಏನ್ ಮಾಡಿದ್ದೀನಿ? ತಗೊಂಬನ್ನಿ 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 ತಗೊಂಬನ್ನಿ.
ಇನ್ನು ಮಾಡ್ಕೊಂಡಿದ್ದೀರಾ. ನಿಮ್ ಮನೆ ಹತ್ರ ನಾವು ಹೋಗಿದ್ದೀವಿ ಅಲ್ವಾ?
ಆಯ್ತು, ತಗೊಂಬನ್ನಿ.
ಏನ್ ಹಿಂಗ್ ಮಾಡಿದ್ರೆ ಹೆಂಗೆ ನಿಮ್ದು?
ಆಯ್ತು, ತಗೊಂಬನ್ನಿ.
50 ಕೋಟಿ ನೀವು ಒಬ್ರು ಇದ್ ಮಾಡ್ತಾ ಇದ್ರೆ ಒಂದು ವೈದ್ಯ ಹಾಸ್ಪಿಟ್ಲಿಗೆ ನೋಡಿ, ಈಗ ಇರೋರ್ಗೆ ಈ ಸಹಾಯ ಮಾಡ್ತಾ ಇರೋದು.
ಆಯ್ತು ಆಯ್ತು ಆಯ್ತು
ಬಡವ್ರಿಗೆ ಏನ್ ಮಾಡ್ತೀರಾ? ಬಡವರು
ಇದನ್ನ ಹೇಳಿ, ಹೇಳಿ
ಕಿತ್ಕೋತಾರೆ ಅಲ್ಲ, ಅದು ಬೇರೆ.
ಅಲ್ವಾ?
ಈಗ
ಯಾವ್ದು ಇದೆ ಅಂತ ವಿಚಾರಗಳನ್ನ ಹೇಳಿ ಹೋಗ್ಲಿ.
ಆಯ್ತು ಆಯ್ತು ಆಯ್ತು.
ಕಂದಾಯಾಧಿಕಾರಿ ಅಂದ್ರೆ ಅವ್ರ ಕೆಲಸ ಏನು, ನೀವೇನ್ ಮಾಡಿದೀರಾ ಅದು
ಓಕೆ.
ಅಲ್ವಾ?
ಅನ್ಸ್ಬೇಕಲ್ವಾ? ಈಗ ಸರ್ಕಾರ, ಈಗ
ಭ್ರಷ್ಟಾಚಾರಿ
ನನಗೆ
ನಾವು ಅವಕಾಶ ಕೊಡೋದು ಬೇರೆ, ಸರ್ಕಾರ ಈಗಾಗಲೇ ನಿಮ್ಗೆ ಅವಕಾಶ ಕೊಟ್ಟಿದೆ, ಜನರ ಸೇವೆ ಮಾಡ್ಲಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲಿ ಅಂತ ನಿಮ್ಗೆ ಎಷ್ಟೆಲ್ಲ ಸೌಕರ್ಯಗಳು ಸವಲತ್ತುಗಳನ್ನ ಕೊಟ್ಟು ಈಗಾಗಲೇ ಇದು ಸರ್ಕಾರ ನಿಮ್ಗೆ ಅವಕಾಶ ಕೊಟ್ಟಿದೆ.
ಹಾ,
ಆದ್ರೆ KRS ಪಕ್ಷ ಭ್ರಷ್ಟರಿಗೆ ಯಾವ ಅವಕಾಶ, ಯಾವ ಮುಲಾಜು, ಯಾವ ಕರುಣೆ, ಅಂತಃಕರಣ ಏನು ಇಟ್ಕೊಳ್ಳೋದಿಲ್ಲ. ಇದು ಯಾಕೆಂದ್ರೆ ಇದೆಲ್ಲವನ್ನು ಬಗ್ಗು ಬಡಿಬೇಕು ಅಂತಾನೆ ನಾವೆಲ್ಲ ನಿಂತಿರುವಂತ ಕಾರಣಕ್ಕೆ ಇದು ನಿಮ್ದು ಈ ಬೇರೆ ಯಾವ್ದೋ JCB ಪಕ್ಷಗಳ ಅಥವಾ ಅವರ ಚೇಲಗಳ ಮುಂದೆ ಇದಾಗ್ಬೋದು ಹೊರತು ನಿಮ್ಮಂತ ಭ್ರಷ್ಟರಿಗೆ ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವುದೇ ರೀತಿ ಅಂತಃಕರಣ ಅಥವಾ ಅವಕಾಶವನ್ನ ಕೊಡೋದಿಲ್ಲ. ಇದು ಕ್ಲಿಯರ್
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಇರೇ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಇದು ಮುಂದಕ್ಕಾದ್ರೂ
ನೀವು ಈಗ ಕೂತಿರೋದು ಈ ಏರಿಯಾ MLAಗಳು ಸಪೋರ್ಟ್ ಇರೋದ್ರಿಂದ ಅರವಿಂದ್ ಲಿಂಬಾವಳಿ ಮತ್ತು ಬಸವರಾಜ್ ಅವರ ಸಹಾಯ ಸಹಕಾರದಿಂದ.
ಯಾರು ಇಲ್ಲಪ್ಪ, ನನಗೆ
ಯಾಕಂದ್ರೆ ನೀವು ಇಲ್ಲೇ ಇದ್ದೀರಾ, ಇದೇ ಏರಿಯಾದಲ್ಲಿ, ಇದೇ ಇದರಿಂದ ನೀವು ಈ ಕಳೆದ 15 ವರ್ಷದಿಂದ ಇದೇ ಏರಿಯಾದಲ್ಲಿ ಇದ್ದೀರಾ. ಯಾಕೆ ಬೇರೆ ಯಾವ್ದೋ ಆಫೀಸ್ ಸಿಕ್ಕಿಲ್ವಾ ನಿಮ್ಗೆ? ಟ್ರಾನ್ಸ್ಫರ್ ಆಗಿಲ್ವಾ? ಟ್ರಾನ್ಸ್ಫರ್ ಆಗೋದು ಚಾನ್ಸೇ ಇಲ್ವಾ?
ಮಾಡಿ, ಟ್ರಾನ್ಸ್ಫರ್ ಮಾಡಿ
ಅಲ್ಲ. ನೀವು ಇದ್ರ ಮೇಲೆ
ಹೆಂಗಿರ್ತೀರಾ ನೀವು? ಇರಿ ಒಂದ್ ನಿಮಿಷ,
ಮಾಡಿ
ಕಳಂಕ
ಹೆಂಗೆ
ಮಾಡಿ
ಬಂದ್ಮೇಲೆ
ಅಲ್ಲ, ಹೆಂಗಿರ್ತೀರಾ ನೀವು?
ಅಂತಂತಂದ್ರೆ ಮಾಡಿ. ನೀವೆಲ್ಲಿ
ಅಲ್ವಾ? ಈಗ ಲೋಕಲ್ MLAಗಳು, ಲೋಕಲ್ ಮಿನಿಸ್ಟರ್ಗಳ ಸಹಕಾರ ಇಲ್ಲ ಹೋದ್ರೆ ಯಾವ್ದು ಮಾಡೋದಿಲ್ಲ ನೋಡಿ.
ಏನಪ್ಪ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ನಾವು ನೋಡಿ ನಡೆಯೋದಲ್ವಾ? ನೋಡಿ, ನೀವು ಮಾಡಿರೋದು ತೋರಿಸ್ತಾ ಇದೆ.
ಅಲ್ಲ, ಈಗ ಇವರು ಕಳಂಕ ಬಂದ್ಮೇಲೆ ರಾಜೀನಾಮೆ
ಆಯ್ತು ಆಯ್ತು
ಹಾ, ಅಲ್ಲ,
ಕೊಟ್ಟು ನೀವು ವಿಚಾರಣೆ ಎದುರಿಸ್ಬೋದಿತ್ತಲ್ಲ.
ಆಯ್ತು, ಮಾಡೋಣ, ರಾಜೀನಾಮೆ ಕೊಡೋಣ.
50 ಕೋಟಿ ನಿಮ್ ಮೇಲೆ ಇದು ಬಂದಿದೆ, ಭ್ರಷ್ಟಾಚಾರ ಅಂತ ಬಂದಿದೆ.
ಆಯ್ತು, ಬರ್ಲಿ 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 ಬರ್ಲಿ.
ಆದ್ರೂ ನೀವು ಎಲ್ಲವನ್ನು ಬಿಟ್ಟು ಬಂದು ಇಲ್ಲಿ ಕೂರ್ತೀರಾ ಅಂದ್ರೆ ಇನ್ನೆಂತ ಅವರು ನೀವು ಹೇಳಿ.
ಹ್ಮ್, ಹೌದು
ಅಲ್ಲ, ಇದ್ರ ಮಧ್ಯದಲ್ಲಿ
ಇನ್ಯಾವ ನಾಚಿಕೆಗೇಡಿತನ,
ಹಾ
ಇದು ಇನ್ನೊಂದು ವಿಚಾರ.
ಮಾನಗೇಡಿತನ
ಹೌದಪ್ಪ.
ಈ 50 ಕೋಟಿ ವಿಚಾರವನ್ನ ಸಾರ್ವಜನಿಕವಾಗಿ ಹೇಳಿರುವಂತದ್ದು ಯಾರು?
ಹಾ,
ಯಾರು?
IAS officer
IAS officer ಆದಂತಹ ಮುನೀಶ್ ಮೌದ್ಗಿಲ್ ಅವರೇ ನೇರವಾಗಿ ಹೇಳಿರುವಂತದ್ದು ಆರೋಪ. ನಾವೆಲ್ಲ ಮಾಡ್ತಾ ಇರುವಂತದ್ದು, ಸಾರ್ವಜನಿಕರು ಯಾರು ಇದ್ರ ಮೇಲೆ ಪಾಪ ಆರೋಪ ಮಾಡಿಲ್ಲ.
ಹೌದು,
ನೇರವಾಗಿ IAS ಅಧಿಕಾರಿ ಮುನೀಶ್ ಮೌದ್ಗಿಲ್ ಅವರೇನೆ ಹೇಳಿರುವಂತದ್ದು 50 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಆಸ್ತಿಯ ಕಡತವನ್ನ ಇವರು ಮರೆಮಾಚಿದ್ದಾರೆ, ಕದ್ದಿದ್ದಾರೆ, ಎತ್ಕೊಂಡು ಹೋಗಿದ್ದಾರೆ, ಎಲ್ಲೋ ಇಟ್ಟಿದ್ದಾರೆ.
ಸ್ಪೆಷಲ್ ಕಮಿಷನರ್ ಕಡತವನ್ನ.
ಸರ್ಕಾರಿ ಕಚೇರಿಯಲ್ಲಿ ಇರ್ಬೇಕಾದಂತ ಕಡತ ಅದು ಎಲ್ಲಿ ಹೋಯ್ತದು?
ಸರ್ ಬನ್ನಿ.
ಈ ರೀತಿಯಾದಂತಹ ಅಪ್ರಾಮಾಣಿಕ ಭ್ರಷ್ಟ ಅಧಿಕಾರಿಗಳನ್ನು ಇಟ್ಕೊಂಡು ಯಾವ ರೀತಿ ಕೆಲಸ ಮಾಡಿಸೋದಕ್ಕಾಗುತ್ತೆ? ಯಾವ ರೀತಿ ಕೆಲಸಗಳು ನಡೀತವೆ ಇವತ್ತು? ಯಾವ ರೀತಿ BBMP ಇಂಥವ್ರನ್ನ ಇಟ್ಕೊಂಡು ಇದೇ ಸೀಟಲ್ಲಿ ಕೂರಿಸಿ ಯಾವ ರೀತಿ ಸಾರ್ವಜನಿಕರನ್ನ ಕೆಲಸಗಳನ್ನ ಮಾಡಿಸ್ಕೊಳ್ಳೋದಕ್ಕಾಗುತ್ತೆ?
ಅಲ್ಲ, ನಾಳೆ ನಿಮ್ ಜೊತೆಗೆ ಅಲ್ಲ, ನಾಳೆ ನಾವು ಇಲ್ಲಿ ಬರ್ಬೇಕಂದ್ರೆ ಹೆಂಗ್ ಬರ್ಬೇಕಾಗುತ್ತೆ?
ದಯಮಾಡಿ ಎಚ್ಚೆತ್ಕೋಬೇಕು BBMP.
ನಾ ಈಗ ಒಂದು ನಿಮ್ಗೆ ಬೇರೆ ಒಂದು 50 ಕೋಟಿ ಇದು ಆಸ್ತಿ ನೀವು ಏನೋ ಮನೆ ತಗೊಂಡು ಇಟ್ಕೊಳ್ತೀರ ಅಂತ ಹೇಳಿದ್ರೆ ಬೇರೆ ಹೆಂಗ್ ಗತಿ ಆಗಿರ್ಬೋದು. ಇದು ಒಂದೇ ಒಂದು ಪ್ರಕರಣ ಅಷ್ಟೇ ಬೆಳಗ್ಗೆ ಬಂದಿರೋದು.
ಬೆಳಗ್ಗೆ ಬಂದಿರೋದು
ಇನ್ನೆಷ್ಟು ಪ್ರಕರಣಗಳಿವೆ ಗೊತ್ತಿಲ್ಲ.
ದಯಮಾಡಿ ಬಿಬಿಎಂಪಿಯ ಕಮಿಷನರ್ ಅವರು ಈ ವಿಚಾರವನ್ನ ಗಂಭೀರವಾಗಿ ತಗೋಬೇಕು, ಗಂಭೀರವಾಗಿ ಪರಿಗಣಿಸಿ ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ತತ್ಕ್ಷಣದಿಂದ ಕೊನೆ ಪಕ್ಷ ಇಲ್ಲಿಂದ ಟ್ರಾನ್ಸ್ಫರ್ ಆದ್ರೂ ಮಾಡಬೇಕು.
ಸ್ಟಾಪ್ ಮಾಡಿ, ಅದು ರೆಕಾರ್ಡ್ ಮಾಡೋದು ಒಂದು ನಿಮಿಷ ಸ್ಟಾಪ್ ಮಾಡಿ. ಒಂದು ನಿಮಿಷ ಸ್ಟಾಪ್, ಒಂದು ನಿಮಿಷ.
ನಾವ್ ಹೇಳುವಂತದ್ದೇನು ಅಂದ್ರೆ ಮುಖ್ಯವಾಗಿ ಸಸ್ಪೆಂಡ್ ಆಗ್ಬೇಕು. ಆದ್ರೆ ಇದೇ ಸೀಟಲ್ಲಿ ಕೂತ್ಕೊಳ್ಳೋ ಬದಲು ಕೊನೆ ಪಕ್ಷ ಇವರು ಬೇರೆ ಕಡೆ ವರ್ಗಾವಣೆ ಆಗ್ಬೇಕು. ಅದಾದ್ಮೇಲೆ ಏನಿದೆ ತನಿಖೆ ಕಾನೂನಾತ್ಮಕವಾಗಿ ಆಂತರಿಕವಾದಂತ ಬಿಬಿಎಂಪಿ ತನಿಖೆ ಆಗುತ್ತೋ ಅಥವಾ ಕೋರ್ಟ್ ಮುಖಾಂತರ ತನಿಖೆ ಮಾಡಿಸ್ತೀರೋ ಆ ತನಿಖೆ ಆಗ್ಬೇಕು. ಈಗ 50 ಕೋಟಿ ರೂಪಾಯಿ ಆಸ್ತಿ ಸಣ್ಣ ಪುಟ್ಟದಲ್ಲ ಸ್ವಾಮಿ ಇದು. ಮನೀಶ್ ಮೌದ್ಗಿಲ್ ಅವರು ಬರೀ ಹೇಳುವಂತದ್ದಲ್ಲ, ಇದ್ರ ಮೇಲೆ ದೊಡ್ಡ ಪ್ರಮಾಣದಲ್ಲಿ ದೂರನ್ನ ಕೊಟ್ಟು ಈ ವ್ಯಕ್ತಿಯ ಮೇಲೆ ತನಿಖೆ ಆಗೋ ರೀತಿಯನ್ನು ಮಾಡಿಸ್ಬೇಕು. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆಗ್ರಹ. ಬನ್ನಿ, ಇಲ್ಲಿ ಹೋಗೋಣ, ಅಲ್ಲಿಚೆ ನಿಂತ್ಕೊಂಡು ಮಾತಾಡೋಣ ಬನ್ನಿ.
ಜೊತೆಗೆ 50 ಕೋಟಿ ಅಲ್ಲ, ಇದೆಲ್ಲ ತಗೊಂಡೋಗಿ ಇವೆಲ್ಲ
ಅದೆಲ್ಲ ಓಕೆ.
ಇಲ್ಲ ಇಲ್ಲ,
ಇಲ್ಲ ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ,
ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ರೀತಿಯಾಗಿ ಇಂತಹ ಭ್ರಷ್ಟ ಅಧಿಕಾರಿಗಳು ಯಾಕೆ ಅಂದ್ರೆ
ನಾಳೆ ಇನ್ನೊಬ್ಬ ಪ್ರಶ್ನೆ ಮಾಡಕ್ ನಮ್ ಕಷ್ಟಪಟ್ಟಿರೋ ದುಡ್ಡು
ಇವತ್ತು ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋದ್ರು ಸಾರ್ವಜನಿಕರ ಕೆಲಸಗಳನ್ನ ಏನವರ ಸರ್ಕಾರಿಯ ಎಲ್ಲಾ ದಾಖಲೆಗಳು, ಸರ್ಕಾರ ಯಾವ ದಾಖಲೆಗಳನ್ನ ಕೇಳುತ್ತೆ ಆ ದಾಖಲೆಗಳೆಲ್ಲ ಸರಿ ಇದ್ದು ಮಾಡ್ಕೊಡೋದಕ್ಕೆ ಸತಾಯಿಸುವಂತ ಕೆಲಸ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಬಹುತೇಕವಾಗಿ ನಡೀತಾ ಇದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಸಿಬ್ಬಂದಿಗಳಿಗೆ ಸನ್ಮಾನ ಮಾಡುವ ಮೂಲಕ ಒಂದು ವಿನೂತನವಾದ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಇದು ರಾಜ್ಯ ಸರ್ಕಾರದ ಗಮನಕ್ಕೆ ಬರಬೇಕು. ಈ ರೀತಿಯಾದಂತ ಅವ್ಯವಸ್ಥೆಗಳು ನಿಲ್ಲಬೇಕು, ಭ್ರಷ್ಟರ ಅಧಿಕಾರಿಗಳನ್ನ ವಜಾ ಮಾಡುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹ ಮಾಡುತ್ತೆ. ಇದು ಇಷ್ಟನ್ನ ಹೇಳ್ತಾ ಮಾತಾಡ್ತೀರಾ?
ಈಗ ಈಗ ಆ ವ್ಯಕ್ತಿ ಕಿರ್ಚಾಡ್ತಾರೆ, IAS officer, ಆಫೀಸರ್
entrance ಅಲ್ಲಿ ಹೋಗೋಣ, ಅದು ಬಿಡು, ವಿಚಾರ ಮಾತಾಡ್ರಿ ನಮ್ದು.
ಎಲ್ಲ. ಬಟ್ ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಏನನ್ನು ಅವರು ಏನು ಮಾಡ್ಕೊಳಕ್ಕಾಗಿಲ್ಲ. ಪ್ರಾಮಾಣಿಕವಾಗಿ ಏನ್ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆಲಸ ಮಾಡ್ತಾ ಇದೆ. ಹಂಗಾಗಿ ಯಾರು ಅಂತ ಇಂಥ ಭ್ರಷ್ಟರಿಗೆ ಹೆದರೋ ಅಥವಾ ಇದ್ ಮಾಡೋ ಓಡೋಗೋ ಬೆನ್ ತೋರಿಸಿ ಓಡೋಗೋ ಅಂತ ಹೇಡಿಗಳು ಯಾರು ಇಲ್ಲಿಲ್ಲ. ಹಂಗಾಗಿ ಆ ಪಾರ್ಟಿ ಏನೋ ಮಾತಾಡ್ತಾರೆ ಅವ್ರು, ನಾವ್ ಯಾರು ಬಿಡಲ್ಲ ಹಂಗೆ ಹಿಂಗೆ ಅಂತ. ಅದೆಲ್ಲ ಇರ್ಬೋದು. ಅವ್ರಿಗೆ ಹಣದ ಇನ್ಯಾವ್ದು ಅಧಿಕಾರದ ಏನೋ ಅಹಮ್ಮೋ ಇಲ್ಲ ಮದವೋ ಇದ್ರೆ ಅದನ್ನ ಇಳಿಸೋ ಕೆಲಸವನ್ನ ನಾವು ಮಾಡ್ತೀವಿ. ಮತ್ತೆ ಇಂಥ ಎಲ್ಲ ಇದು ನೋಡಿ, ಇಂಥ ಭ್ರಷ್ಟರು ಎಲ್ಲ ಇದೊಂದೇ ಇದೊಂದು ಎಕ್ಸಾಂಪಲ್ ಅಷ್ಟೇ, ಇದೊಂದು ಸಣ್ಣ ಎಕ್ಸಾಂಪಲ್. ಆದ್ರೆ ಇಂಥ ಮಟ್ಟದಲ್ಲಿ, ಇಂಥ ಅಧಿಕಾರ ವರ್ಗದಲ್ಲಿ ದೊಡ್ಡ ದೊಡ್ಡ, ಇದಕ್ಕಿಂತ ದೊಡ್ಡ ದೊಡ್ಡ ಹಗರಣಗಳು ಇದು ಆಗ್ತಿರೋದು ನಮ್ಗೆ ಬಂದ್ರು ಸರಿಯಾದ ಏನ್ ಹೇಳ್ತೀವಿ, ಸಾಕ್ಷಿಗಳು ಇನ್ನೇನು ಇಲ್ಲದೆ ಇರೋ ಕಾರಣಕ್ಕೆ ಇವರೆಲ್ಲ ಇವತ್ತು ಈ ತರ ಒಂದು ಮುಖವಾಡದ ಇದರಲ್ಲಿ ಬದುಕ್ತಾ ಇರುವಂತದ್ದು, ಆ ತರ ಈ ತರ ಈ ಅಹಂಕಾರದಲ್ಲಿ ಮದದಲ್ಲಿ ಇವ್ರು ಮೆರಿತಾ ಇರುವಂತದ್ದು. ಆದ್ರೆ ಇದೆಲ್ಲವನ್ನು ಒಂದು ಪ್ರಾಮಾಣಿಕವಾಗಿ ನಮ್ಮ ಪರಿಧಿಯಲ್ಲಿ ಅದು ಎಷ್ಟಾಗುತ್ತೋ ಅದನ್ನ ಮಾಡುವಂತ ಎಲ್ಲಾ ಕಾರ್ಯವನ್ನ, ಎಲ್ಲಾ ಒಂದು ಸಾಹಸವನ್ನ ಅಥವಾ ಏನ್ ಹೇಳ್ತೀವಿ ಆ ಒಂದು ಇದನ್ನ ಎದೆಗಾರಿಕೆಯನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಿಂದೆ ತೋರಿಸ್ತಾನೆ ಬಂದಿದೆ. ಮತ್ತೆ ಮುಂದೆನೂ ಹಾಗೆ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ಇದ್ರ ಬಗ್ಗೆ ನಮ್ಮ ಆರೋಗ್ಯ ಸ್ವಾಮಿ ಅವರು ಮಾತಾಡ್ತಾರೆ, ಮಾತಾಡ್ಲಿ ಅಂತ ಕೇಳ್ಕೊತೀನಿ.
ವಿಚಾರ
ಬೆಳಗ್ಗೆ ನಾವೊಂದು ಇದು ಕೇಳ್ತಾ ಇದ್ದೆ, ಪ್ಲೇಟೋ ಹೇಳ್ತಾನೆ, ಜನಸಾಮಾನ್ಯರು ಯಾವಾಗ ಡೆಮೋಕ್ರಸಿಯಲ್ಲಿ ಪಾರ್ಟಿಸಿಪೇಟ್ ಮಾಡೋದಿಲ್ವೋ ಆಗ ಇಂಥ ಭ್ರಷ್ಟಾಚಾರಿಗಳು, ಇಂಥ ದುರುಳರು, ಲೋಪರ್ಗಳು, ಈಡಿಯಟ್ಗಳು ನಮ್ಮನ್ನು ಆಳ್ತಾರೆ ಅಂತ. ಸಿಂಪಲ್ ಅಲ್ವಾ? ನಾವು ಸಾರ್ವಜನಿಕರು ಏನ್ ಮಾಡ್ತಾ ಇದೀವಿ, ನಮ್ಗೆ ಯಾಕೆ ಬೇಕಪ್ಪ, ನಮ್ಗೇನೋ ಎರಡು ಹೊತ್ತು ತಿಂದ್ರೆ ಸಾಕು, ಎರಡು ಹೊತ್ತು ಸಂಬಳ ಬಂದ್ರೆ ಸಾಕು ಅಂತಹ ಮನೋಭಾವ ಇಟ್ಕೊಂಡು ನಾವು ಮನೇಲಿರ್ತೀವಿ. ಅದೇ ಕಾರಣದಾಗಿ ಇವತ್ತು 50 ಕೋಟಿಯ ಹಗರಣ ಹೊರಗಡೆ ಬಂದಿದೆ. ಇದು ಕೇವಲ ಒಂದು ಹಗರಣ ಅಲ್ಲ, ಇಡೀ ಬೆಂಗಳೂರಲ್ಲಿ ಸಾವಿರಾರು ಕೋಟಿ ಹಗರಣ ಬಂದಿದೆ. ಕಳೆದ ಜಸ್ಟ್ ಒಂದು 3 ವರ್ಷದಿಂದ BBMP office ಸುಟ್ಟೋಯ್ತು. ಯಾರ ಹಗರಣ ಅದು? 3,000 ಕೋಟಿ ಹಗರಣ ಯಾರು ಮಾಡಿದ್ದು? ಹೆಂಗ್ ಸುಟ್ಟೋಯ್ತು? ರಾತ್ರಿ ರಾತ್ರಿನೇ ಬೆಂಕಿ ಬೀಳುತ್ತೆ ಅಂತ ಹೇಳಿದ್ರೆ ಯಾರು ಕಾರಣ ಆಗುತ್ತಾರೆ? ಯೋಚನೆ ಮಾಡಿ. ಇಡೀ ಬೆಂಗಳೂರಲ್ಲಿ ಇವು ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾ ಇದ್ದಾರೆ. ಕಸದ ಹಗರಣಗಳಿವೆ, ರಸ್ತೆಗಳ ಹಗರಣಗಳಿವೆ, ಎಷ್ಟೆಷ್ಟೋ ಹಗರಣಗಳು ನಡೀತಾವೆ, ಯಾರು ಕೇಳೋರಿಲ್ಲ. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವಿನೂತನವಾಗಿ ಯಾರು ಭ್ರಷ್ಟಾಚಾರಿಗಳಾಗಿದ್ದಾರೋ ಅವರಿಗೆ ಸನ್ಮಾನ ಮಾಡೋದ್ರ ಮೂಲಕ ಪ್ರತಿಭಟನೆ ಮಾಡ್ತಾ ಇದೆ.
ಈಗಾಗಲೇ ಒಂದು 3-4 ಕಡೆ ರಿಪೋರ್ಟ್ ಆಗಿದೆ. ಇದೆ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ, ಅಂದ್ರೆ ಸಾರಿ ವಿಧಾನಸೌಧದಲ್ಲಿ ಈ ಯಾರು ಈಗ ಮೊನ್ನೆ ತಹಸೀಲ್ದಾರ್ ಒಬ್ರು ಸಿಗಾಕೊಂಡು ಅಮಾನತಾಗಿದ್ದಾರೆ ಒಂದು, ಅಂದ್ರೆ ಲೋಕಾಯುಕ್ತ ರೇಡ್ ಒಳಗಾಗಿದ್ದಾರೆ ಅದೊಂದು. ಅದಲ್ಲದೆ ಅದೇ ಆಫೀಸ್ ನಲ್ಲಿ ಈಗಾಗಲೇ ಟಿವಿಯಲ್ಲೆಲ್ಲ ಮಾಧ್ಯಮದಲ್ಲೆಲ್ಲ ವರದಿಯಾಗಿದೆ. ಬೆಳಿಗ್ಗೆ ಬೆಳಿಗ್ಗೆ ಅಂದ್ರೆ ಸಮಯವಲ್ಲದ ಸಮಯದಲ್ಲಿ, ಅಂದ್ರೆ ಸರ್ಕಾರಿ ಸಮಯವಲ್ಲದ ಬೇರೆ, ಅಂದ್ರೆ ಬೆಳಿಗ್ಗೆ 10 ಗಂಟೆ ಒಳಗೆ 8 ಗಂಟೆಗೆ, 7 ಗಂಟೆಗೆ ಅಥವಾ ರಾತ್ರಿ 8 ಗಂಟೆಗೆ 9 ಗಂಟೆಗೆ ಈ ತರ ಕಚೇರಿ ಬಾಗಿಲನ್ನು ಓಪನ್ ಮಾಡಿ ಅಲ್ಲಿಂದ ದಾಖಲೆಗಳನ್ನ ಬೇರೆ ಕಡೆ ಸಾಗಿಸ್ತಾ ಇದ್ದಾರೆ ಅಂತ.
ಹೌದು,
ಸೊ ಈ ತರ ಎಷ್ಟು ಕಡೆ ಆಗಿದೆ. ಈಗ ಈ ವ್ಯಕ್ತಿ ಮಾಡಿರೋದೇನೋ, ಈ ವ್ಯಕ್ತಿಗೆ ಏನು ಸ್ಪೆಷಲ್ ಕೇರು, ಅದು ಆ ಫೈಲ್ನ ಮನೇಲಿ ಇಟ್ಕೊಂಡು ಮ್ಯಾನೇಜ್ ಮಾಡುವಂತದ್ದು, ಅದನ್ನ ಇದು ಮಾಡುವಂತದ್ದು ಇದೆಲ್ಲ ಅಲ್ಲ.
ಅದೊಂದೇ ಮಾತ್ರ ಅಲ್ಲ, ಇದು ಕೇವಲ ಮನೆಗೆ ಮಾತ್ರ ಅಷ್ಟೇ.
ಈ ತರದ್ದು ಇದು ಒಂದು ಉದಾಹರಣೆ ಅಂತ ಹೇಳ್ತಾ ಇರೋದು, ಸಣ್ಣ ಉದಾಹರಣೆ ಅಷ್ಟೇ ಇದು. ಈ ತರದ ಸಾವಿರಾರು ಪ್ರಕರಣಗಳು ನಾವ್ ಹಿಂದೆ ಬಂದ್ರೆ ಸಿಗ್ತವೆ.
ಅದ್ರ ಜೊತೆಗೆ ರಘುನಂದನ್, ಈ ಜೊತೆಗೆ ಮೈಸೂರಿಂದ ಏರೋಪ್ಲೇನ್ ತಗೊಂಡ್ಬರ್ತಾರೆ, ಇರೋದು ಏನು ಹೆಲಿಕಾಪ್ಟರ್ ತಗೊಂಡ್ಬರ್ತಾರೆ ಕಡತಗಳನ್ನ.
ಇಲ್ಲಿಯ ಜನರು ಪ್ರಾಮಾಣಿಕರಾದ್ರೆ ಅಂದ್ರೆ ಕಡತಗಳನ್ನ.
ಅವ್ರು ತಗೊಂಡ್ಬರ್ಬೇಕಾದ್ರೆ ಇವ್ರು ಯಾರು ಚಿಕ್ಕವರು ಏನ್ ಮಾಡ್ತಾರೆ ನೋಡಿ.
ಈಗ ಸಾಮಾನ್ಯ ಜನರು ಒಂದಿನ ಇಲ್ಲಿ ಕಳ್ಕೊಂಡಿರೋದ್ರಿಂದ ಇವರೆಲ್ಲ ಇದು ಆಟಗಳು, ಇವ್ರದ್ದೆಲ್ಲ ಈ ತರ ಈ ಅಹಂಕಾರ, ಮದ, ಒಂಥರ ನೋಡಿ ಅವನು ಎಷ್ಟು ನಾವು ಈಚೆ ಬಂದ್ಮೇಲೆ ತುಂಬಾ
ಮಿನಿಸ್ಟರ್.
ಬಂಧುಗಳೇ, ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾರೇ ಆಗಿರಲಿ, ಸರ್ಕಾರಿ ಅಧಿಕಾರಿಗಳು ಬೆಂಗಳೂರು ವ್ಯಾಪ್ತಿಗೆ ಬಂದಾಗ BBMP ಅಧಿಕಾರಿಗಳು ನಿಮ್ಮ ನ್ಯಾಯಯುತವಾದ ಕೆಲಸವನ್ನ ಮಾಡ್ಕೊಡೋದಕ್ಕೆ ಲಂಚ ರುಶ್ವತ್ತು ಕೇಳಿದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗಮನಕ್ಕೆ ತನ್ನಿ.
ದೊಡ್ಡ ಮಟ್ಟದಲ್ಲಿ ಇದ್ ಮಾಡ್ತಿದ್ರು.
ಅಂತ ಅಧಿಕಾರಿಗಳಿಗೆ ಇವತ್ತಿಲ್ಲೇನು ಬಸವಾಚಾರಿಗೆ ಮಾಡಿದಂತಹ ಒಂದು ಸನ್ಮಾನವನ್ನ ಅವ್ರಿಗೂ ಮಾಡುವ ಮೂಲಕ ಏನಪ್ಪಾ ನಿನ್ಗೆಷ್ಟು ಹಣ ಕೊಡಬೇಕು, ಲಂಚ ಕೊಡಬೇಕು ಹೇಳು, ನಾವು ಅದನ್ನು ತಂದ್ಕೊಡ್ತೀವಿ, ಈ ರೀತಿಯಾಗಿ ಸನ್ಮಾನನೂ ಮಾಡ್ತೀವಿ. ಆದ್ರೆ ಸಾರ್ವಜನಿಕರನ್ನ ನೀನು ಮಾಡಬೇಕಾಗಿರುವಂತಹ ನ್ಯಾಯಬದ್ಧ ಕೆಲಸಕ್ಕೆ ಲಂಚ ಕೇಳಬೇಡ, ಕೇಳಂಗಿದೆ ಈ ರೀತಿ ಕೇಳು, ನಾವು ಭಿಕ್ಷೆ ಬೇಡ ಆದ್ರೂ ನಿನ್ಗೆ ಹಣ ತಂದು ಕೊಟ್ಟು ನೀನ್ ಕೆಲಸ ಮಾಡ್ಕೊಡ್ಬೇಕಾಗುತ್ತೆ ಅಂತ ಹೇಳುವಂತ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಚಾರ
ಈಗ ಕೊನೆಯದಾಗಿ ಇದು ಕೇವಲ ಬಸವಾಚಾರ್ಯರು ಮಾತ್ರ ಅಲ್ಲ, ಈ ಮಹದೇವಪುರ ಆಫೀಸಲ್ಲಿ ಹಲವಾರು ಜನ ಭ್ರಷ್ಟಾಚಾರಗಳು ಮಾಡ್ತಾ ಇದ್ದಾರೆ. ಕೇವಲ ಒಂದು ಜನ್ಮ ಪ್ರಮಾಣ ಪತ್ರ ಪಡೆಯೋದಕ್ಕೆ 3,000 ತಗೊಂತಾ ಇದ್ದಾರೆ. ಸೊ ಇದು ಕೇವಲ ಅವ್ರದ್ದೊಬ್ಬರದೇ ಅಲ್ಲ, ಇಡೀ ಮಹದೇವಪುರ JC ಆಫೀಸಲ್ಲಿ ಸಾಕಷ್ಟು ಜನ ಕೊಳೆತು ನಾರ್ತಾ ಇದ್ದಾರೆ.
ಇಡೀ ಕರ್ದು Bengaluru
ಸೊ ಅವರೆಲ್ಲರಿಗೂ ಒಂದಲ್ಲ ಒಂದಿನ ಸನ್ಮಾನ ಮಾಡೇ ಮಾಡ್ತೇವೆ ಅಂತ ಹೇಳ್ತಾ ಇಲ್ಲಿಗೆ ಎಚ್ಚೆತ್ತುಕೊಳ್ಳಿ.
ಇನ್ ಮುಂದಕ್ಕಾದ್ರೂ ಎಚ್ಚೆತ್ಕೊಳ್ಳಿ, ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನ ಮಾಡಿ ಅಂತ ಹೇಳ್ತಾ ಈ ವಿಚಾರವನ್ನ
ಈಗ ಬಿವಿ ಸರ್ಕಾರದ 90% ಈ ಸನ್ಮಾನಕ್ಕೆ ಅರ್ಹರಿದ್ದಾರೆ, 90% ನೌಕರರು ಈ ಸನ್ಮಾನಕ್ಕೆ ಅರ್ಹರಿದ್ದಾರೆ. ಅವ್ರು ಯಾವಾಗ ನಿಮ್ಮ ದುರಾದೃಷ್ಟ ಅದೃಷ್ಟ ಕೆಟ್ಟು ದುರಾದೃಷ್ಟ ವಕ್ರಿಸ್ಕೊಂಡು KRS ಪಕ್ಷದ ಕಣ್ಣು ನಿಮ್ಮ ಮೇಲೆ ಬೀಳುತ್ತೋ, ದಯಮಾಡಿ ಅದರಿಂದ ಅಂದ್ರೆ ಇದಾಗಿ ಸೂಕ್ಷ್ಮವಾಗಿ ನಡ್ಕೊಳ್ಳಿ. ಇನ್ಮೇಲೆ ಆ ಥರದ್ದೆಲ್ಲ ನಿಮ್ಮ ಭ್ರಷ್ಟಾಚಾರವನ್ನು ಕಮ್ಮಿ ಮಾಡಿ ನಿಮ್ಮ ಸಂಬಳದ ಹಣದಲ್ಲಿ ನ್ಯಾಯಯುತವಾಗಿ ಬದುಕೋದನ್ನ ಕಲೀಲಿಲ್ಲ ಅಂದ್ರೆ ಮುಂದಿನ ಇದೆ. ಈಗ ಪಕ್ಷ ಮಾತ್ರ ಬಂದಿದೆ, ಜನರು ಬಂದು ನಿಮ್ಗೆ ಬೇರೆ ಬೇರೆ ಹೊಡೆಯೋದು ಕಾಲ ಮುಂದೆ ಇಲ್ಲ. ದಯಮಾಡಿ ಬದಲಾಗಿ ಅಂತ ಹೇಳ್ತಾ ನಮಸ್ಕಾರ. ಇಲ್ಲ ಎಂಡ್ ಮಾಡ್ತೀವಿ. ಬಂದಂತ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದನ್ನ ಎಂಡ್ ಮಾಡ್ತಾ ಇದೀವಿ. ನಮಸ್ಕಾರ.
ಭ್ರಷ್ಟರೇ, ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ.
ರವಿಕೃಷ್ಣ ರೆಡ್ಡಿ ಅವರಿಗೆ, ಶ್ರೀ ಲಿಂಗೇಗೌಡರಿಗೆ.